ಈಗ ಆರಂಗಿಲ್ಲ ರೀ. ಅದಕ್ಕೆ ಒಂದು ಹೆಣ್ಣು ಹಿಡಿಬೇಕಿತ್ತು.
ಇನ್ನು ಹ್ಞೂ ಹುಷಾರಾಗೋರ್ಯಾ, ಹೋಗ್ರಪ್ಪ ಬೇಗ ಹೋಗ್.
ಆತಿಲ್ಲ.
ಹೇಳ ಬದ್ನಿ.
ಬನ್ನಿ.
ಅಂದ್ರೆ ಏನು? ಬ್ರಿಂಜಲ್.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದಾರೆ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ನಾವು ಈಗ ಚಾಲು ಮಾಡ್ಕೊಳತ್ತೀನಿ. ಏನಪ್ಪ ಅಂದರೆ, ನಿನ್ನೆ ಮನ್ವಿ ಚಂದ ಗ್ಯಾದ್ರಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದು ರಾತ್ರಿ ಎಲ್ಲ ಒಂಥರ ಮನೆಯೆಲ್ಲ ಮಂದಿ ಎಲ್ಲ ಖುಷಿ ಖುಷಿಯಾಗಿ ದಿನ ಹೋಗಿದ್ದಾಗ ಗೊತ್ತಾಗಲಿಲ್ಲ.
ಮತ್ತೀಗ ಈಗ ಅಲ್ಲ, ಈಗ ಶನಿವಾರ ಐತಾರ ನಡೀತಿರ್ತೈತಲ್ಲ ಈಗ
ಕೊಟ್ಟಿರ್ತಾರೆ ಎಲ್ಲನೂ ಹೆಂಗೆ ನೆನ್ಪಿಡ್ಬೇಕು ಅವು?
ಹ್ಞೂ
ಗ್ರೂಪ್ ವೈಸ್ ಅವ್ರ GK question ಕೇಳ್ತಾರೆ.
ಹ್ಞೂ
ಶನಿವಾರ ಆಯ್ತು, ಶನಿವಾರ ಕಮ್ಮಿ ಇದು yellow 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 group, green group ಹಂಗೆ ಮಾಡಿರ್ತಾರಲ್ಲ.
ಮತ್ತೆ ಹ್ಞೂ ಹ್ಞೂ ಅವಾಗ ಕೇಳ್ತಾರೆ. ಮತ್ತೆ ಉಲ್ಟಾ ನಂಬರ್ಸು, ಉಲ್ಟಾ ಟೇಬಲ್ಸ್ ಅದೆಲ್ಲ ಕಲ್ಸ್ಕೊಂತಾರೆ.
ಹ್ಞೂ ಹ್ಞೂ
8, 6, 8, 7, 8,
ಮೊನ್ನೆ ಮೊನ್ನೆ ಒಂದು ವಿಡಿಯೋದಾಗ ಹಿಡಿದಿನಲ್ಲ, ಅದು ನಂಬರ್ಸ್ ಓದಿದ್ದೆ, 100 ವರೆಗೆ ನಂಬರ್ಸ್ ಓದೈತೆ ಅದು.
ಹ್ಞೂ ತನು ಸೂಪರ್ ಅಂತ ಹಾಕ್ಯಾರ.
90, 91,
ಹ್ಞೂ
ಹ್ಮ್.
ರಾಗ ತಾಳ ಬರೆಯತನು.
92, 93,
ಹಿಂಗೆ ನೋಡ್ಲಿ, ಅವ್ನು ಚಲೋ ಮುಡಿತಂದ್ರೆ ಹಿಂಗೆ, ಬೋ ಬಂದ್ರೆ ಹಂಗೆ.
96,
ಹ್ಞೂ
95, rectangle, cube, cylinder,
ಹ್ಞೂ ಹ್ಞೂ
ಸಿಲಿಂಡರ್ ಎಲ್ಲೈತಿ? ಅಲ್ಲಿ ಒಳಗೈತಲ್ಲ.
ಹಾಂ ಹ್ಞೂ
ಸುಮ್ಮನೆ. ಹ್ಞೂ ಓದಪ್ಪಾಜಿ.
cylinder, triangle,
ಹ್ಞೂ ಹ್ಞೂ
ಹ್ಮ್ ಹ್ಮ್.
tone, pyramid, pear,
ಹ್ಞೂ
cone ಅದ, ಟೋನ್ ಅಲ್ಲ, ಕೋನ್.
ಹ್ಞೂ
ಸುಮ್ಮನೆ ಕೋನ ಅದು.
ಹಾಂ
ಹ್ಞೂ ಓದ್ಕಂದ.
triangle, tone, pyramid, pear,
ಹ್ಞೂ ಹ್ಞೂ
diamond.
pear, diamond, hexagon,
ಕಾಣಿಸಲ್ಲ ಹಿಂಗೆ ಹಿಂಗೆ. ಹ್ಞೂ ಹ್ಞೂ
ಏನ
star,
ಇದೇನಿದೆ?
ಇದೇನಿದೆ?
hexagon, star,
ಎಕ್ಜಗನ್. ಹ್ಞೂ
ಹ್ಞೂ
earth, red,
ಹಾತ್.
ಹ್ಮ್
ಹ್ಞೂ ಹ್ಞೂ
orange, yellow,
ಹ್ಮ್.
ಹ್ಞೂ
green, white, blue, brown, black, violet, pink, purple, golden, green, red, silver.
ಹ್ಞೂ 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 ಹ್ಞೂ
ಹ್ಞೂ ನೋಡಿ.
ಇದೇನಿದೆ? ಇದೇನಿದೆ?
Golden,
ಗೋದನ್.
ಗೋಲ್ಡನ್, ಡೋಲ್ಡನ್ ಅಲ್ಲ, ಗೋಲ್ಡನ್.
ಗೋಲ್ಡನ್.
golden.
ಹ್ಞೂ, ಗೋಲ್ಡನ್.
ಹ್ಞೂ
ಮತ್ತ ಇದು
ಇಲ್ಲ
ಏ ಇದು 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 ಇದೇನು?
ಇವು
ಅಪೋಸಿಟ್ ಅವ ಆಕ್ಷನ್.
ಹಾಂ ಸರಿ, ಇವನ್ಯಾರ
ಕಲ್ಸ್ಯಾರಿ ನೀವು ಆತನ?
ಮನು ಮನುನ ಮತ್ತೆ
ಹಾಂ, ನಿಮ್ಮ ನನ್ನ ಟೀಚರ್ ನಿನಗೆ.
ಹ್ಞೂ ಅವ್ರ ಟೀಚರ್ ಮನೋನ ಅಣ್ಣ ಅನ್ನಂಗಿಲ್ಲ ಅವ.
ಮನ ಅನ್ಬಾರ್ದು, ಅಣ್ಣ ಅನ್ಬೇಕಿಲ್ಲ ಮೇಲಿಂದ. ಅಣ್ಣ ಅನ್ನ, ಅಣ್ಣ ಅನ್ನ. ನಿಮ್ಮ ಮನೇಲಿ ಅದನ.
ಅಲ್ಲೇ ಅವಂಗ ಅಣ್ಣ ಅನ್ಬೇಕಂತ ಗೊತ್ತೈತಿ, ಆದ್ರೆ ಅಣ್ಣ ಅನ್ನಂಗಿಲ್ಲ.
ಆದ್ರೆ ಅನ್ನಂಗಿಲ್ಲ ಅವ.
ಅಣ್ಣ ಅಣ್ಣ.
ಹ್ಞೂ
ಅಣ್ಣ ಅನ್ನಲ್ಲ.
ಮನ ಅನ್ಬೇಡ.
ಇವನ ಅಣ್ಣಂತ.
ಅಲ್ಲ, ಯಾವಾಗ ಕಲ್ಸಿ ನೀವು? ಹಾಂ,
ಲೇ ಅಲ್ಲೇ ನೀ ಹಿಂಗೆ ಓದೋದು ಕಲ್ತಿ, ಎಷ್ಟು ದಿವ್ಸಕ್ಕೆ ಕಲ್ತಿ?
ಇಷ್ಟು ಹೋತಾನ ಮತ್ತೆ ಸಾಲಿಗೆ ಹೋದಂದ್ರೆ ಹೋಲಿಕಂದ್ರೆ ಇಟ್ಟು ಹೋತಾನ, ಸಾಲಿಗೆ ಹೋದ್ರೆ ಎಟ್ಟು ಹೋತಾನ ನೋಡ್ಬೇಕು ಇನ್ನು.
ಶಾಲೆ ಹೋದ್ರೇನೆ ಎಷ್ಟು ಹೋತಾನ?
ಹ್ಞೂ
ಲೇ,
ನಂಗೆ ಒಂದು ದುಡ್ಡಿಲ್ಲ.
ಹ್ಞೂ.
ಅದು ಕ್ಯಾಲ್ಕ್ಯುಲೇಟರ್ ಅಂತಾರ ಅದಕ್ಕೆ.
ಅದೊಂದು ಹೇಳಪ್ ಕೊಡ್ರಿಪ್ಪ ಅವಂಗ.
ಕ್ಯಾಲ್ಕ್ಯುಲೇಟರ್ ಅದ.
ಹಾಂ, ನೆಕ್ಸ್ಟ್ ಹೇಳು.
Calculator, tower pencil, tower pen,
ಹ್ಞೂ. ಹ್ಞೂ. ಹ್ಞೂ.
ಸ್ವಲ್ಪ ಚಂಡ ಮ್ಯಾಕೆ ಆತ್ಯಪ್ಪ. ಹಾಂ.
ಹ್ಞೂ.
ಹ್ಞೂ.
tower specs,
ಹ್ಞೂ.
ಸ್ನೇಹಿತರೆ, ತನ್ಮಯಿಗೆ ಇಷ್ಟ ಹಾಕೊಂಡು ಎಲ್ಲ ಓದಕ್ಕೆ ಬರ್ತಾವಂತೇಳಿ ನನಗೂ ಶಾಕ್ ಆಯಿತು. ಎಲ್ಲ ಓದ್ತಾನೆ, ಒಂದು ದಿನ ಅದನ್ನ ಹಿಡ್ಕೊಂಡು ಕೂತಿರ್ತಾನೆ. ನಾ ಕೆಲಸ ಮಾಡೋಕೆ ಬಂದು ಬಂದು ಕೇಳ್ಕೊಂಡು ಕೇಳ್ಕೊಂಡು ಎಲ್ಲ ಕಲ್ತ್ಕೊಂಡ್ಬಿಟ್ಟಾನ. ಅವ್ರ ಅಣ್ಣನೂ ಹೇಳ್ಕೊಡ್ತಾನೆ ಸಂಜೆಗೆ. ಅವ್ರ ಮಾಮಾರಿಗೆ ಭಾಳ ಶಾಕ್ ಆಯಿತು, ಸ್ಕೂಲ್ ಹೋಗ್ತಾನೆ ಎಲ್ಲ ಓದ್ತಾನಲ್ವ ಅಕ್ಕ ಅಂತೇಳಿ. ಒಟ್ಟಿನಲ್ಲಿ ಅವರು ಭಾಳ ಖುಷಿ ಪಟ್ರು. ಅವ್ರಿಗೆ ಖುಷಿ ಆಯ್ತು, ತನ್ಮಯಿಗೂ ಖುಷಿ ಆಯ್ತು ರೀ ಅವ್ರು ಬಂದಿರೋದು. ಒಟ್ಟಿನಲ್ಲಿ ಇವತ್ತು ಎಲ್ಲ ಸಂಬಂಧಗಳ ಬೆಲೆ ತಿಳಿತು ನಮಗೆ. ಯಾಕಂದ್ರೆ ಮಕ್ಕಳು ಎಷ್ಟು ಖುಷಿಯಾಗಿರ್ತಾರೆ ಎಲ್ಲರೂ ಬಂದು ಹೋಗಿ ಮಾಡಿದ್ರೆ. ಹಾಗೈತೆ ಮನೆ ತುಂಬ ಜನ ಇದ್ರೆ ಮಕ್ಕಳು ಒಳ್ಳೆಯ ರೀತಿಯಿಂದ <laughs> ಬೆಳೀತಾರೆ. ಖುಷಿ ಖುಷಿಯಾಗಿ ಯಾವುದೇ ಯಾವುದೇ ಇದು ಕಾಡಲ್ಲ ರೀ ಅವ್ರಿಗೆ, ಒಂಟಿತನ ಅನ್ನೋದು ಕಾಡೋದಿಲ್ಲ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಅವ್ರು ಬಂದಿದ್ದಕ್ಕೆ. ನಾನು ಕನ್ಸು ಮನ್ಸ್ನಾಗ ಅಂದ್ಕೊಂಡಿದ್ದೆ ಅವ್ರು ಇವರಿಬ್ಬರು ಬರ್ತಾರೆ ಅಂತೇಳಿ. ನಾನು ನಮ್ಮವ್ವ ಕೇಳಿದೆ, ನಮ್ಮವ್ವನ ಕೆಲಸ ಐತೆ ಅಂತ ಅಂದ್ಲು. ಹಾಗಾಗಿ ನಮ್ಮ ತಮ್ಮರಿಬ್ಬರು ಬಂದರು, ಭಾಳ ಖುಷಿ.
ನೋಡ್ರಿ, ನಮ್ಮ ಮನ್ವಿ, ನಮ್ಮ ತನ್ಮಯಿ ಅವ್ರ ಮಾಮಾಗ ಕಲ್ಸ್ಕೊಡತ್ತೇನ್ರಿ ಇಂಗ್ಲೀಷ್ ಒಳಗೆಲ್ಲನ, ಶೇಪ್ಸ್, ಕಲರ್ಸ್ ಎಲ್ಲನ.
ಬಾಜು ಹಿಡ್ದ ನಾವು. ಏಕಂದ ಫುಡ್ ಅವ್ರಿಗೆ ಫುಡ್ ಪರಿಚಯ ಮಾಡ್ಕೊಡಪ್ಪ. ಫುಡ್ ಇಲ್ಲ ಅವ್ರಿಗೆ, ಭಾಳ ಗೊತ್ತಿಲ್ಲ.
ಇಲ್ಲಿ ಫುಡ್ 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 ಇಲ್ಲ.
ಫುಡ್ ತೆಗಿ ತಕ್ಕೊಡೋದು ಈ ಕಡೆ ಅಚ್ಚಕ ತೆಗಿತಂತರಿ, ಅವ್ನು ಗೊತ್ತೈತೆ ಅವ್ನು.
ಏ, ಫುಡ್ ಇಲ್ಲ ಐತನ? ನೆನಪು ಹೇಳು ಮರೆ.
ಆ ಫಸ್ಟ್ ಕಲ್ತಿದ್ದ ಫುಡ್ಸ್ ಗೊತ್ತೈತಿ, ಆ ಬುಕ್ ಒಳಗೆ ಫಸ್ಟ್ ಆ ಫುಡ್ಸ್ ಕಲ್ತಿದ್ದವ.
ಹಾಂ.
cycle, palm, bicycle, bullet, truck, atlas, van, car, bus, ship, panda, jeep, aeroplane, metro, boat, train, motorcycle, tractor, motor, tractor, motor, helicopter.
ಹ್ಞೂ. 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 tractor. ಹ್ಞೂ. ಹ್ಞೂ. Helicopter. ಹ್ಞೂ.
Pomegranate, jackfruit, pomegranate, jackfruit, date, mango, banana, pineapple, papaya, dasai apple, chilli,
ಪೊಮೊಗ್ರೆನೇಟ. ಹ್ಞೂ. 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 ಹ್ಞೂ.
Lychee ಉಲ್ಟಾ ಇದೆ, ಲಿಚ್ಚಿ.
lychee,
ಹ್ಞೂ.
muskmelon, strawberry, cherry,
ಹ್ಞೂ.
ಏನದು?
peach,
Cherry.
ಸರಿ ಸರಿ.
ಸರಿ.
ನಂದಿಸು, lace,
April fool.
ಹ್ಞೂ.
plum, pear, tomato, water dal,
ಹ್ಞೂ. ಹ್ಞೂ. ಹ್ಞೂ.
Brinjal ಅಂದ್ರೇನ? ಬ್ರಿಂಜಲ್ ಅಂದ್ರೆ ಇಲ್ಲಿ ಏಯ್.
brinjal, cabbage, pumpkin.
ಹ್ಞೂ.
ಏ, ಸುಮ್ಮನೆ ನಾನ್ ಸ್ಟಾಪ್ ಅದೀಗ.
Brinjal ಅಂದ್ರೆ
ಹ್ಞೂ.
ಹ್ಞೂ.
ಹೇಳ ಬದ್ನಿ.
ಬನ್ನಿಕಾಯಿ.
ಹ್ಞೂ, ಬನ್ನಿಕಾಯಿ.
Brinjal,
cabbage ಅಂದ್ರೆ?
ಕ್ಯಾಬೇಜ್,
ಕ್ಯಾಬೇಜ್ ಅಂದ್ರೆ?
Cabbage,
cabbage.
ಗೊತ್ತಿಲ್ಲ ನನಗೆ, ಕ್ಯಾಬೇಜ cabbage.
pumpkin,
Cabbage ಅಂದ್ರೆ ಕ್ಯಾಬೇಜ.
ಅಲ್ಲಿ Cabbage cabbage ಅಲ್ಲಿ ಬುಜಿ.
elephant carrot, elephant,
ತಲೆ ಸುಮ್ಮನೆ ಹೇಳವ.
ಹ್ಞೂ.
lettuce,
ಹ್ಞೂ, ಎಲ್ಲೇ ತೋರಿಸು.
ಹ್ಞೂ.
ಅವ್ರ ಅಣ್ಣ ಅಂದ್ನಲ್ಲ ಬಂದು
lettuce,
ಹ್ಞೂ.
ಉತ್ತರ.
cabbage,
ಹ್ಞೂ.
Elephant
ಹ್ಞೂ.
Carrot, elephant, onion,
ಹ್ಞೂ.
ತಿಂದ.
Kinda, capsicum.
ಹ್ಞೂ. ಹ್ಞೂ.
ನಂದು
Ridge gourd.
Rich gourd.
Ridge gourd.
Is dal.
ಕೊತ್ತಂಬರಿ ಸೊಪ್ಪು.
ಅಲ್ಲ.
ಹ್ಞೂ.
ಕೊರಿ.
ತನ್ಮಗೆ ಇಷ್ಟೆಲ್ಲ ಬರ್ದು ನಂಗೆ ಗೊತ್ತೇ ಇರಲಿ, ಇವತ್ತು ಮನ್ಯಾಗ ಅದೀನಿ ಅಂತ ಎಲ್ಲ ಕೇಳಿಸ್ಕೊಂಡು ಆತನು ಬಂಗಾರಿ.
ಲಾಸ್ಟ್ ಅಂತಲೇ ಹುಳ ಬಂದ್ಬಿಟ್ವು.
ಓದು ಓದ್ತಾ ಒಂಚೂರು ಹರಿದು ಬಿಟ್ರೆ ಅಂಗ್ಲಿಪ್ ಅವ ಹರಿದಿಲ್ಲ, ಅವ್ರ ಮಾಮ ಹರ್ದಾನ ಅದ್ರಲ್ಲಿ ತನ್ಮಯ್.
ಸಣ್ಣ ಪುಟ್ಟ ಅಡಿಷನ್ ಮಾಡ್ತಾನ, ಅವ ಕೂಡ್ಸೋ ಲೆಕ್ಕನ ಮಾಡ್ತಾನ.
ಹ್ಞೂ.
ಮತ್ ಮಹಾಭಾರತ ಹೇಳಂದ್ರೆ ಹೇಳ್ತಾನ.
ಹೇಳ,
ಹ್ಞೂ.
ಅರ್ಜುನನ ಮಗ ಯಾರು?
ಅರ್ಜುನ್ ಮಗ ಯಾರ ಪೂಜೆ?
ಅಭಿಮನ್ಯು.
ಅಭಿಮನ್ಯು ಹೆಂಡ್ತಿ.
ವಾವ್.
ಅಭಿಮನ್ಯು ಹೆಂಡ್ತಿ. ಏನಿವು ಇವು? ಏನಿವು ಇವೇನಿವು?
Basic salt
ಕುಶಲ್.
ಕುಶಲ.
ಕುಶಲ್.
ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ. ನೋಡಿ, ನಮಗೆ ನೆನಪಿಲ್ಲ ಒಳ್ಳೆ ಅವ್ರು ಹೆಂಗೆ ಮಾಡ್ತಾನೆ. ಎಲ್ಲ ಸಂಪ್ರದಾಯಸ್ಥರ ಮಗ ನೆನಪ ನನ್ನ ಮಗ. ಒಳ್ಳೆ ನಿಮಗೆ ನೆನಪಿಲ್ಲ ಮಾದೇಶ.
ಹ್ಯಾಪಿ ಸಂಕ್ರಾಂತಿ ಬಿಡು.
ಕೊಟ್ಟು ಹ್ಯಾಪಿ ಸಂಕ್ರಾಂತಿ ಹೇಳ್ಬೇಕಂತ ಹಂಗೆ ಸುಮ್ಮನೆ ಕೊಡೋದಲ್ಲ.
ಹ್ಯಾಪಿ ಸಂಕ್ರಾಂತಿ.
ಹಂಗ ಕೊಟ್ರ.
ತೊಲ್ರಿ, ನಮಗೂ ಸ್ವಲ್ಪ ತೋಲ್ರಿ. ಹ್ಯಾಪಿ ಸಂಕ್ರಾಂತಿ.
ಕುಸ್ರಳಾಗೋರ್ಗೆ ಸಂಕ್ರಾಂತಿ ಇರುತ್ತೆ ಅವ್ರಿಗೆ, ಅವು ಡಬ್ಬಿ ಖಾಲಿ ಆಗೋರ್ಗೆ.
ಹೌದು.
ಇದು ನಿಂಗೆ ಹ್ಯಾಪಿ ಸಂಕ್ರಾಂತಿ. ಹಿಂಗಿಡಿ ನಿಂಗೆ.
ಏ ಇನ್ನು ನಾನು ಇದನ್ನ ಎಲ್ಲಿ ಮಕ್ಕೊಂಡಿದ್ದೆ ಕೋತ ಹೇಳ.
ಹ್ಯಾಪಿ ಸಂಕ್ರಾಂತಿ.
ಕಣ್ಣು ತಿಕ್ಬೇಡ ಮನೋ ಪುಟ.
ಹ್ಞೂ.
Thank you.
ಜನವರಿ 18 ಸಂಕ್ರಮಣ.
ಹ್ಯಾಪಿ ಸಂಕ್ರಾಂತಿ
ಹ್ಞೂ.
Happy Sankranti.
ಅಂದ್ರೆ ಅಂದೆ.
ಸಾಕು ಸಾಕು, ಸಂಕ್ರಮಣ ಸಾಕು.
ಹ್ಯಾಪಿ ಸಂಕ್ರಾಂತಿ ಅಂದ್ರೆ ನಂದು ಹ್ಯಾಪಿ ಸಂಕ್ರಾಂತಿ.
Happy Sankranti.
ಸಂಕ್ರಾಂತಿ.
ಅವಾಗ ಹಾಕೋದು, ನೀವು ಮುಕ್ಕೋದು.
ನಂಗೆ ಗೊತ್ತಿಲ್ಲ. Happy Sankranti.
ಅಣ್ಣಗ ಇಲ್ಲ ಅಲ್ಲೇ.
ಅಣ್ಣ ಕೊಡು.
ನಿಮ್ಮನ್ನು ಕೂಡ.
ಅವನು ಕೊಡಲ್ಲ ನಿಮ್ಮ ಅಣ್ಣಗ, ನಿಮ್ಮ ಟೀಚರ್ಗೆ.
ಯಾವ್ದೋ ಮೂಡೊಳಗೆ ಆಫ್ ಚಡ್ಡಿ ಹಾಕೊಂಡ ನೀವು ಇವತ್ತು ತಿನ್ಕೊಟ್ಲೆ.
ಸುಮ್ಮನೆ.
ಹ್ಯಾಪಿ ಸಂಕ್ರಾಂತಿ.
ಬಸ್ಸಾರು
ಹ್ಞೂ, ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳಪ್ಪ. ಮುಚ್ಚಿಟ್ಬಿಡು, ಮತ್ತೆ ನಾಳೆ ಸಂಕ್ರಾಂತಿ ಮಾಡೋಣ ಮುಂಜಾನೆ ಅದು. ಹ್ಞೂ.
ಮುಂದ್ ವರ್ಷ.
Happy Sankranti. Happy Sankranti.
ಕೊಟ್ಟು ಬೇಡಲೇ.
Happy Sankranti. Happy Sankranti.
Same same to you.
ತಿನ್ಸಲೇ ತಿನ್ಸ ಹೇಳ್ತೇನೆ ನಮ್ಮ ಮಗನ.
ಎದ್ದೇಳಲ್ಲ ಮ್ಯಾಕ.
ಖಾಲಿ ಹಾಕವು ಪದೇ ಪದೇ ತಿನ್ಸಿದ್ರ.
ಹೌದು.
ಹ್ಞೂ, ಮತ್ತೆ ಏನೇನು?
ಜಗಳ ಬಂದಾಗ ಅದ್ರ ಕಡೆ ಗಮನ ಹೋಗೋದ ಅವನು.
ಅಲ್ಲೇ ಬುಕ್ಕ ತುಂಬಿಸಿ ಅನ್ನಕ್ಕೆ ಒಂದು ದಿವಸ ಮನ್ಯಾಗ ಇರಂಗಿಲ್ಲ ಅವ. ದಿನ ಹೋಗೋದು ದಿನ
13 13 ಟೆಸ್ಟ್ ನೋಡವ ಎಲ್ಲ.
ಗಟ್ಟಿ ಬಿಡಪ್ಪ.
ದಿನ ಐದೈದು ಆರು ಫೀಲ್ಡ್ ಎಷ್ಟು ಎಷ್ಟು ಫೀಲ್ಡ್ಲೆ?
ಹ್ಞೂ.
7 8 7 ಪೀರಿಯಡ್ ಅವ್ರಿಗೆ.
ಹಾಂ, ದಿನ 6ರಿಂದ 7 ಫೀಲ್ಡ್ ನಡೀತಾವೆ ಅವ್ರಿಗೆ. ಮತ್ತು ಬುಕ್ ತುಂಬ್ದ ಏನು ಮಾಡ್ಯಾವು?
ಟೆಸ್ಟ್.
ಬುಕ್ಕು ತುಂಬ್ತಾವು, ಪೆನ್ಸಿಲ್ ಖಾಲಿ ಆಗುತ್ತಾ.
32 ಬುಕ್ಸ್ ಇವರು.
ಹ್ಞೂ.
ಯೂನಿಟ್ ಟೆಸ್ಟ್ ಸ್ಪೆಲ್ಲಿಂಗ್ ಬರೀ ಅಂತ ಹೇಳಿರ್ತಾರ ಅವ್ರು.
ಮೂವತ್ತಿ ಅಲ್ಲ ಟೆಸ್ಟ್.
ಅವ್ರ ಮಾಮಾರ ಮನೆ ಎನ್ಕ್ವೈರಿ ಮಾಡಿ ಇಷ್ಟೊತ್ತನ ತನ್ನದು ಮುಗೀತ್ರಿ ಈಗ ಆಟ.
ನಾನು ನೋಡ್ತೀನಿ ತಡಿ.
ಸುಮ್ಮನೆ ಇಂಗ್ಲೀಷ್ ಮೀಡಿಯಂ.
ನಮ್ಗೆ ಯಾಕೆ ಗೊತ್ತಲ್ಲ, ನಾವು ಡಿಗ್ರಿ ಕಲ್ತೀವಿ.
ಅವನು ಇಂಗ್ಲೀಷ್ ಅಲ್ಲಲ್ಲ.
ಲೇ, ನಿಮ್ಮ ಮಾಮನ ಅವಾಗ ಇಂಗ್ಲೀಷ್ ಮೀಡಿಯಮ್ ಲೇ.
ಹ್ಞೂ.
ಹಂಗಲ್ಲ ಅಪ್ಪಿ, ಅವ್ರದ್ದು ಒಂದು ಒಂದು ಇದು ಮುಗಿತೈತಲ್ಲ ಟಾಪಿಕ್, ಅದ್ರ ಮೇಲೆ ಟೆಸ್ಟ್ ಇಡ್ತಾರ, ಕ್ವಶನ್ ಆನ್ಸರ್.
ಹ್ಞೂ, ಟಾಪಿಕ್. ಹ್ಞೂ, ನಮಗೂ ಸೇಮ್ ಹಂಗಾರೆ ಇದು.
ಹಾಂ.
First unit test, class test.
ಹಾಂ, ಕ್ಲಾಸ್ ಟೆಸ್ಟ್ ಮಾಡ್ತಾರ ಅವು. ಅಲ್ಲಿ ಏನು ಬಂದಿರ್ತೈತೆ ಸಿಲೆಬಸ್ ಅದನ್ನ ಇಡ್ತಾರ.
ತನು.
ಮಮ್ಮಿ,
ಸ್ನೇಹಿತರೆ, ಇದು ನೋಡ್ರಿ, ನಾವು ರಾತ್ರಿ ಮಾಮೂಲಿ ಹೆಂಗೆ, ಯಾಕಂದ್ರೆ ನಾನು ಎಲ್ಲ ಕೆಲಸ ಹಾಗೆ ಇತ್ತು. ಇವತ್ತು ನಾವು ಸ್ಕೂಲ್ಗೆ ಹೋಗಿದ್ದಕ್ಕೆ ಬಟ್ಟೆ ಬಾಂಡೆ ಎಲ್ಲ ರಾಶಿ ಹಾಕಿದ್ವು. ಅಷ್ಟು ಹೋಗಿದ್ದು ತಿಕ್ಕೋದು ಮಾಡ್ಕೊ ಕೂತೆ ಬಟ್ಟೆ. ಆಮೇಲೆ ಇನ್ನೂ ಯಜಮಾನ್ರು ಬೈದ್ರು, 11:30 ಆಗತೈತಿ ಬ್ಯಾಡ ಅಂತೇಳಿ. ನಮ್ಮ ತಮ್ಮರು ಅಷ್ಟೇ ಇಬ್ಬರು ಒಗೆದು ಹಾಕಿದೆ. ನೋಡ್ತಿರ್ಬೋದು, 11ರ ಮೇಲೆ ಆಗೈತಿ. ಉಳ್ದಿದ್ದ ಬಟ್ಟೆ ನಾಳೆ ಒಗಿವಂತೆ ಅಂತ ಅಂದರು. ಈ ಟೈಮ್ನಾಗ ನಾವು ಮಾಮೂಲಾಗಿ ನಮ್ಗೆ ಯಾವುದೇ ರೀತಿಯಾಗಿ ಭಯ ಇರಲ್ಲ ರೀ. ಇಷ್ಟು ವರ್ಷ ಅದು ಒಂದು ವರ್ಷ ಮೇಲಾಯಿತು, ಭಯ ಇಲ್ಲ. ನಾ ಆರಾಮಾಗಿ ಒಬ್ಬಾಕೆ ಸತೆ ಮಾಡ್ತಿರ್ತೀನಿ 11:30ವರೆಗೆ ಕೆಲಸನ. ಆದರೆ ಅದು ಮೊನ್ನೆ ಆದಾಗಿಂದನೂ ಒಂದು ಸ್ವಲ್ಪ ಭಯ ಹುಟ್ಟೇ ಹುಟ್ಟತೈತಿ. ಈಗ ಈ ಕ್ಲಿಪ್ಪಿಂಗ್ಸ್ ನಮ್ಮ ಪಾಡಿಗೆ ನಾವು ಸುಮ್ಮನೆ ವಿಡಿಯೋ ಮಾಡೀವಿ ಇಲ್ಲರಿ, ಇದ್ರಾಗೂ ಕೂಡ ಆಮೇಲೆ ಪೂರ್ತಿ ಸೌಂಡ್ ಐತಿ. ಆವಾಗ ನಮ್ಗೆ ಇನ್ನೂ ಪಕ್ಕ ಆಯಿತು, ಅದು ಏನೂ ಅಲ್ಲ, ನೀವು ಹೇಳ್ದಂಗೆ ಒಂದು ಹುಳನ ಇರಬೇಕದು ಅಂತೇಳಿ. ನಮ್ಮ ತಮ್ಮರು ಬಂದು ನೋಡಿದ್ರು, ಆಮೇಲೆ ಅಬ್ಸರ್ವ್ ಮಾಡಿದ್ರು, ಇಲ್ಲಕ್ಕ ಅದು ಹುಳನ ಅಂತ ಹೇಳಿದ್ರು ಅವರೂ. ಯಾಕಂದ್ರೆ ಅದು ಸ್ವಲ್ಪ ಗಮನ ಕೊಟ್ಟು ಕೇಳಿದ್ರೆ ಇದ್ದೇ ಇರ್ತೈತೆ ಅದು ಸೌಂಡ್, ಆ ಥರ ಝಿಲ್ ಝಿಲ್ ಅಂತೇಳಿ. ಈ ವಿಡಿಯೋ ಮುಂದಕ್ಕೆ ಇದೇ ಕ್ಲಿಪ್ಪಿಂಗ್ ಇನ್ನೊಮ್ಮೆ ಹಾಕ್ತೀನಿ, ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿರಿ. ಫುಲ್ ಐತಿ ಅದು ಸೌಂಡು. ಆವಾಗ ನಮ್ಗೆ ಆವಾಗ ಕ್ಲಾರಿಟಿ ಆಯಿತು, ಅದು ಯಾವುದೇ ರೀತಿ ಇಲ್ಲಿ ಏನೊಂದು ದುಷ್ಟಶಕ್ತಿ ಅದು ಇದು ಅಂತ ಏನೂ ಇಲ್ಲ ಅಂತೇಳಿ. ನೀವು ಸುಮಾರು ಜನ ಎಲ್ಲರೂ ಅದೇ ಹುಳು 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 ಅಂತಲೇ ಹೇಳಿದ್ರಿ. ಅದು ಅಂತೂ ಇಂತೂ ಇವತ್ತು ಕ್ಲಾರಿಟಿ ಸಿಕ್ತು ರೀ.
ಆತಿಲ್ಲ.
ಅದು
ಈಗ ಹೋಗೋದಾಕಿದೆ ಪ್ಯಾಂಟ್ ಹಾಕೋದಾಗ ಆರಂಗಿಲ್ಲ ಅದು.
ಇದು ಜೀನ್ಸ್ ಅಲ್ಲ, ಕೊಡ್ಸಿದ ಪ್ಯಾಂಟ್ ಇಲ್ಲ ಐತಿ.
ನೂರೇ ಹಿಂಡಿ ಇಲ್ಲ. ಸಮಯ ಸರಿಯಾಗಿ 11:20, 11:30 ಆಗಿ ಬಂತ್ರಿ. ಇವ್ರ ಕೆಲಸ ಜೋರು ಐತಿನ್ನ.
ಮತ್ತೆ ಬಿಟ್ಟಿದ್ದ ತಪ್ಪು ಯಾರು ಮಾಡತ್ತಾರ,
ಹಗಲಿನ ಹೊರಗೆ ಆ ಮೀಟಿಂಗ್ ಈ ಮೀಟಿಂಗ್.
ಯಾರ ಅಂತ ಮಾಡಕ್ಕೆ ಬಿಟ್ಟು ನಮಗೆ ಡಬಲ್.
ಅದಕ್ಕೆ ಒಂದು ಹೆಣ್ಣು ನಡಿಬೇಕಿತ್ತು.
ಇನ್ನು ಹೋಗಿ ಎಮರ್ಜೆನ್ಸಿ ರೀ, ಅವ್ರ ಊರಿಗೆ ಹೋಗ್ತಾರಂತ ಹೋಗಿದ್ದು. ನಮ್ಮೂರು ರಾಶಿ ಅದಾವು ಇವತ್ತಿನ ಇವತ್ತು ಅಲ್ಲಿ ಉಟ್ಕೊಂಡು ಹೋಗಿದ್ದು.
ನಾಳೆಗೆ ನಾಳೆ ಸಂಡೇ ಅಲ್ಲಿ ಫುಲ್. ಹ್ಞೂ
ಸಂಡೆ ಸುಖಕ್ಕೆ ಬರಲ್ಲ ಹೆಣ್ಮಕ್ಳಿಗೆ, ಇನ್ನೂ ಡಬಲ್ ತ್ರಿಬಲ್ ಕೆಲಸ ಕೊಡಕ್ಕೆ ಕೊಡ್ತಾವೆ.
ಹ್ಞೂ ಹ್ಞೂ ಆಯ್ತು ರೀ.
ಇಲ್ಲಿ ಬಾ, ಇಲ್ಲಿ ಸ್ವಲ್ಪ ಏನೂ ಆಗಿಲ್ಲ.
ಹ್ಞೂ
ನಮ್ಮ ಅಡುಗೆ ಮನೆ ಅಕ್ಕರ ಇದಿಟ್ಟು ಮಾಡಿ ಇಲ್ಲಿ ಕೆಳಗೆ ತೋರಿಸ್ರಿ, ಬಂಡೆ ತೋರ್ಸೋದು ರೀ.
ಹ್ಞೂ
ಅಷ್ಟು ತಿಕ್ಕೊಂಡಿ ಈಗ ಇಷ್ಟು ಮೇಲೆ ಸೇರಿಸ್ಬೇಕು. ಅಲ್ಲಿ ಶೆಲ್ಫ್ನ ಖಾಲಿ ಖಾಲಿ
ಹ್ಞೂ ಹ್ಞೂ
ಇಷ್ಟು ಮಾಡಿ ಬಿಡ್ಬೇಕ್ರಿ, 12 ಆಗತ್ತೆ.
ನಾ ಮಕ್ಕೋತೇನೆ ರೀ.
ನೀವು ನೋಡ್ರಿ, ಆತ್ರಿ ಒಳಗೆ ಬನ್ನಿ, ಡೋರ್ ಹಾಕೊಂಡ್ಬಿಟ್ರೆ ನೀವು ಹೊರಗೆ ಕೆಲಸ ನಾನು ಇದೆಲ್ಲ ವರ್ಷ ಮುಕ್ಕೋತೀವಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ನಾವು ಈಗ ಚಾಲು ಮಾಡ್ಕೊಳತ್ತೀನಿ. ಏನಪ್ಪ ಅಂದರೆ ನಿನ್ನೆ ಮನ್ವಿ ಚಂದ ಗ್ಯಾದ್ರಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದು ರಾತ್ರಿ ಎಲ್ಲ ಒಂಥರ ಮನೆಯೆಲ್ಲ ಮಂದಿ ಎಲ್ಲ ಖುಷಿ ಖುಷಿಯಾಗಿ ದಿನ ಹೋಗಿದ್ದಾಗ ಗೊತ್ತಾಗಲಿಲ್ಲ. ನೆಕ್ಸ್ಟು ಈಗ ನೆಕ್ಸ್ಟ್ ಡೇ ಮಾರ್ನಿಂಗು ನಾನೀಗ ನಾಷ್ಟಕ್ಕೆ ಪುರಿ ಮಾಡಾಕತ್ತೀನಿ ರೀ. ಪುರಿ ಸಾಗು ಮಾಡಾಕತ್ತೀನಿ.
ಅಲ್ಲ ಸಾರಿ, ಪೂರಿ ಚಟ್ನಿ ಮಾಡಾಕತ್ತೀನಿ, ಸಾಗು ಮಾಡಾಕತ್ತಿಲ್ಲ. ನಮ್ಮ ಇಬ್ಬರು ತಮ್ಮರು ಎದ್ದು ಫ್ರೆಶ್ ಅಪ್ ಆಗಿ ಅಂಗಡಿ ಕಡೆ ಹೋದರು. ಅವರು ಅಂಗಡಿ ಚಹಾ ಅಂದ್ರೆ ಭಾಳ ಇಷ್ಟಪಡ್ತಾರೆ. ನೀವು ನೋಡ್ತಿರ್ಬೋದು ಟೈಮು 8:45 ಆಗೈತಿ. ಅಂಗಡಿ ಚಹಾ ಭಾಳ ಇಷ್ಟಪಡ್ತಾರೆ. ನಾವು ಅಲ್ಲೇ ಚಹಾ ಕುಡ್ದು ಬರ್ತೀವಿ ಅಕ್ಕ, ಹೋಗ್ತೀನಿ ಅಂತ ಅಂದರು. ಸರಿ ಹೋಗಿ ಬರ್ರಿ ಅಂದೆ. ಅದ್ರ ಜೊತೆಗೆ ನಮ್ಮ ತನುನೂ ಹೋಗೈತಿ. ಅವ್ರನ್ನಂತೂ ಬಿಟ್ಟ ಇರೋಲ್ಲ, ಅವ್ರಿಗೆ ಈಗ ಊರಿಗೆ ಹೋಗುವಾಗ ಅವನ್ನ ಹಿಡಿಯೋದು ಭಾಳ ಕಷ್ಟ ಆಗ್ಬಿಡೈತ್ರಿ. ಹಂಗೆ ಮಾಡಾಕತ್ಬಿಟ್ಟಾನ. ಅವ್ರು ಊರಿಗೆ ಹೋಗ್ತೀನಂದ್ರೆ ಸಾಕು ಅಳಾಕತ್ತಿ ಬಿಡ್ತಾನೆ, ಹೋಗಿ ಎಳ್ಕೊಂಬರ್ತಾನೆ. ಅದ್ರ ಸಲುವಾಗಿ ಅವ್ರು ಇನ್ನೂ ವೇಟ್ ಮಾಡಾಕತ್ಯಾರ ಅವ್ನು ಅಳ್ತಾನ ಅಂತೇಳಿ. ಹಂಗಂದು ಇರಕ್ಕೆ ಬೇರೆ ಆಗಲ್ಲಲ್ಲ, ಅವ್ರದ್ದೇ ಆದ ಕೆಲಸ ಅವೆಲ್ಲ ಅದಾವ್ರಿ. ನಮ್ಮ ತನುನ ಹೆಂಗೆ ಸಂಭಾಳಿಸ್ಬೇಕಂತನ ಗೊತ್ತಾಗಲ್ಲ ನನಗೆ. ಆ ಪರಿ ಮಾಡಾಕತ್ತಾನ, ಅವ್ರು ಇಲ್ಲೇ ಇರ್ಬೇಕು, ಅವ್ರು ಇಲ್ಲೇ ಇರ್ಬೇಕು ಅಂತೇಳಿ. ಇವತ್ತು ಏನೇ ಎಷ್ಟು ಹಾರಾಡ್ತಾನೋ ಎಷ್ಟು ಅಳ್ತಾನೋ ಗೊತ್ತಿಲ್ಲ. ಅಂಗಡಿ ಕಡೆ ಹೋಗ್ಯಾರ, ಇನ್ನೇನು ಬರ್ತಾರೆ. ಬಂದು ನಾಷ್ಟ ಮಾಡಿಕೊಂಡು ಅವ್ರು ರೆಡಿಯಾಗಿ ಹೋಗ್ತಾರೆ. ಟ್ರೈನ್ಗೆ ಹೋಗ್ತಾರೆ ಇಬ್ಬರು, ಬೇಗ ಹೋಗ್ಬೇಕು. ನಮ್ಮ ಅಕ್ಕ ನಿನ್ನೆ ಇನ್ನೂ ಅವ್ರು ಬಂದು 24 ಗಂಟೆ ಆಗಿಲ್ಲ ನಿನ್ನೆ, ಅಂದ್ರೆ ಅವ್ರು 9ಕ್ಕೆ ಮನೆಗೆ ಬಂದಾರ ರಾತ್ರಿ. ಮೊನ್ನೆ ರಾತ್ರಿ 9ಕ್ಕೆ ಮನೆಗೆ ಬಂದಾರ. ನಾವು ನಿನ್ನ ಗ್ಯಾದ್ರಿಂಗ್ ಫಂಕ್ಷನ್ ಮುಗಿಸ್ಕೊಂಬಂದು 5 ಗಂಟೆಗೆ ಮನೆಗೆ ಬಂದು ಆವಾಗ ಫೋನ್ ಹಚ್ಚ, ಬಿಟ್ಟಿಲ್ಲ ನೀ ಇನ್ನೂ ಅಂತೇಳಿ. ಅಂದ್ರೆ ಅಷ್ಟು ಇದು ಇರ್ತೈತೆ ರೀ ಅವ್ರದ್ದು, ಒತ್ತಡ ಇರ್ತೈತಿ ಕೆಲಸದ್ದು. ಅಲ್ಲಿ ಬಂದು ಇನ್ನೂ 24 ಗಂಟೆ ಆಗಿಲ್ಲ, ಅಲ್ಲೇ ಇನ್ನೂ ಅಲ್ಲೇ ಅದ ಅಂತೀಯಲ್ಲ ಅಂತಂದು. ಇಲ್ಲಿ ಬಿಡ ಕೆಲಸ ಇತ್ತು ಇಲ್ಲಿ ಅಂತ. ನಮ್ಮ ಹೊಲದ್ದು ಕಡ್ಲೆ ಒಕ್ಲಿ ಮಾಡೋದೈತ್ರಿ. ಹಾಗಾಗಿ ಫೋನ್ ಹಚ್ಚಿದ್ಲು, ಇಲ್ಲಿ ಬರ್ತೀವಿ, ಈಗ ಬಂದು ಫಂಕ್ಷನ್ ಅಂತ ನಾ ಬರ್ತೀನಿ ಕಳ್ಸಿಕೊಡ್ತೀನಿ ಅಂತ ಅಂದೆ. ಹಾಗಾಗಿ ಆದಷ್ಟು ಬೇಗ ಕಳ್ಸಿಕೊಡು ನಾ ಬೆಳಗ್ಗೆ ಅಂತ ಅಂದ್ಲು. ಥಂಡಿ ಒಂದಲ್ಲ ರೀ, ಈಗ ಎದ್ದೀವಿ ನಾವು. ಇನ್ನೇನು ನಾಷ್ಟ ಗಿಷ್ಟ ಮಾಡಿಕೊಂಡು ಹೊರಡ್ತಾರೆ. ಇನ್ನೊಂದು ಏನೋ ಹೇಳಾಕತ್ತಿದ್ದೆ, ಮರ್ತೋಯ್ತು.
ಬುಷ್ ಕುಡಿತಿ ನಿನ್ನ ಕುಡಿತಿಯಲ್ಲ, ಕೂತ್ಕೋ ಇಲ್ಲಿ ಆ ಕಡೆ ಸೈಡ್ ಕೂತ್ಕೋ. ಸಾಕು ಬಿಡ್ಲ ಅಷ್ಟೇ ಇಲ್ಲ
ಏ ಬಂದೋಣ, ಆರಾಮದಿಯಲ್ಲ? ಮತ್ತೆ
ಬಿಡ್ತೀಯ ಮಾತೆ ಜೊತೆ. ಹಾಂ, ಅವ್ರ ಮಾವನ್ ಬಿಟ್ಟು ಸರಿಯಾಗತ್ತಿಲ್ಲ ರೀ. ಒಕ್ಕಿನ ಸಂಬಂಧ ಬೇನ ತೊಗೊಂಬಂದನ್ರಿ ಅಂಗಡಿಗೆ. ಇರ್ಲಿ ಮತ್ತೆ ಸಂಡೇ ಐತೆ.
ಎಕ್ಸಾಮ್ ಉಂಟು.
ಹಾಂ, ಹೋಲಕ್ ತೊಂದು ಎಕ್ಸಾಮ್ ಇವತ್ತೆಲ್ಲ ಐತಿ? ಇವತ್ತು ನಿಂದೇನು KPS exam ಐತನ? 22ಕ್ಕೆ ಅದಾವ. ಇರ್ಲಿ, ನಾಳೆ ಮುಂಜಾನೆ ಹೋಗತ್ತ. ಅವ್ರು ಇವತ್ತು ಮತ್ತೆ ಬೋರ್ ಫೀಲ್ ಮಾಡ್ಕೊಂತಿರತ್ತ. ನಿನ್ನೆ ಮನೆಯೆಲ್ಲ ಅಡ್ಡಾಡ್ರಿ ಇವತ್ತು ಅವ್ರು ಸಂಡೇ ಮನ್ಯಾಗ ಇಬ್ರು ಇರ್ತಾರ. ಹೊಕ್ಕೆ ನಿಂತಾರ್ರಿ. ಇರಂತ ನಾವು ಅನ್ನತ್ತೀವಿ, ಗೊತ್ತಿಲ್ಲ. ತಾನು ಹೋಗ್ಲಿ ಇರ್ಲಿ ಮಾಮ, ಹೋಗ್ಬೇಕು ಇರ್ಬೇಕ.
ಅವನು ಬರ್ತಾನಂತ ನಮ್ಮೂರಿಗೆ.
ಅವನು ಬರ್ತಾನಂತ, ಹ್ಞೂ ಕರ್ಕೊಂಡು ಹೋಗ್ಬಿಡಪ್ಪ. ಹೌದಾತನ
ಬರ್ತೀನಿ ತಾನು. ಹಾಂ,
ಅವೆಲ್ಲ ಹೋಗುದಿಲ್ಲ, ಇಲ್ಲೇ ಕರ್ಸ್ಕೊಂತಲ್ಲ ಎಲ್ಲಾರನ್ನ.
ಬುಕ್ ಬುಕ್
ಏ ಏ ಬ್ಯಾ ಬಿಡ, ಇಸ್ಕೊಬಿಡ್ಕಂತ ಕೊಡು ಕೊಡು ಮಾಮರಿ ಕೊಡು, ಒಳಗೆ ಕೊಡು.
ಏ
ಬುಕ್ ತಗೋ.
ನೀವು
ನೋಡ್ರಿ ಟೈಮ್ 10 ಗಂಟೆಗೆ ಟ್ರೈನ್ ಐತಂತ ಇವರು ಈಗ ಹೊರಟಾರ.
ಬಸ್ ಇಡಲಿ ಅಪ್ಪಾಜಿ, ಇಡಲಿ ಎಳ್ನೀರು ಹಾಕುವಂತಂದು.
ಪ್ಲೇಟ್ ಐತೆ, ಪ್ಲೇಟ್ ಐತೆ, ಇಸ್ಕೊಂಡಲ್ಲಿ ಬಿಡು ಬದ್ರವ.
ಹೌದಾ?
ಇಡಿ ಇಡಿ ಇಡಿ.
ಇಸ್ಕೊಂತಿಲ್ಲ, ಇನ್ನ ಮೂರು ಬರಲ್ಲ ಮತ್ತೆ ನಾನು.
ಹೇ, ಇಸ್ಕೊ ಇಸ್ಕೊ. ಅವ್ರಿಗೆ ಏನು ಮಾಡ್ತಾರೆ ತಗೊಂಡು ಯಾರು ಈಗ?
ಆಟ ಮಾಡಬೇಡ, ಕರೆಕ್ಟ್ ಟೈಮ್ ಟು ಟೈಮ್ ಹೋಮ್ವರ್ಕ್ ಮಾಡ ಅಪ್ಪಾಜಿ, ಬಾಯ್.
ಹೋಗ್ರಪ್ಪ, ಬೇಗ ಹೋಗ್ರಿ, ಹುಷಾರಾಗಿ ಹೋಗ್ರಿ. ಟ್ರೈನ್ಯಾಗ ಏನದ ಡೋರ್ ಕಡೆ ಅಲ್ಲಿ ನಿಲ್ಲದ್ ಬಿಡ್ರಿ, ನಾಟಕ ಕೂತ್ಕೊಂಡು ಹೋಗ್ರಿ.
ಹ್ಞೂ ರೀ. ಹ್ಞೂ ರೀ.
ನಮ್ಮ ತನಗೆ ಸಿಟ್ಟು ಬಂದಿದ್ರ ಅವ್ರು ಹೊಂಟಿದಕ್ಕೆ ಜಗಳ.
ಅವನೇ ಬರೋದಾಗಿಲ್ಲ ನಿಮ್ಮ ಊರಿಗೆ.
ಏನು ಇದ್ರ ರಿಪ್ಲೈ ಮಾಡುವಲ್ಲ.
ಏನು ನಿಮ್ಮೂರಿಗೆ ಬರಲಿ ತನು ನಾನು.
ಅವಾಗ ಸಿಟ್ಟು ಬಂದೈತೆ.
ಏಕಂದ ಒಂಟ್ ರೋಡ್ ಬುರ್ ಒಂಟ್ ರೋಡ್ ಅವ್ರು. ಆಮೇಲೆ ಮಾಮ ಅಂದ್ರೆ ಇರಲ್ಲ ನೋಡ್, ಬುರ್ ಹೋಗಿರ್ತಾರ.
ಬಾಯ್ ಏ ಮನೋ, ಏ ಮನೋ.
ಅವಾಗ ಸಿಟ್ಟು ಬಂದೈತೆ, ಅವಾಗ ಊರು ಬಿಟ್ಟು.
ಕಂದ ಮಾಡ್ಬಾ.
ಅವಾಗ ಸಿಟ್ಟು ಬಂದೈತೆ ಅವಾಗ.
ಹ್ಞೂ, ಅದಕ್ಕೆ ನಾ ಗೇಮ್ ಇನ್ಸ್ಟಾಲ್ ಮಾಡ್ರಲ್ಲ ಅವನ. ಹಾಂ, ಆಯಿತು. ಹ್ಞೂ, ಹುಷಾರಾಗೋರ್ಯಾ. ಹಾಂ, ಬಾಯ್.
ಸ್ನೇಹಿತರೆ, ಈಗ ಎಲ್ಲ ಕೆಲಸ ಮುಗಿಸಿ ಬಂದರೆ ಈಗ ಅಡುಗೆ ಮಾಡಬೇಕು. ಅಡುಗೆಗೆ ಬೇಳೆ ಕುದಿಯಕ್ಕಿಟ್ಟು ಹೋಗಿ ಬಟ್ಟೆ ಹೋಗಿದೆ. ಬಟ್ಟೆನ ಅದು ಬೇಳೆನೂ ಕುದ್ದೈತಿ. ನಮ್ಮ ತನಗೆ ಸ್ವಲ್ಪ ಬೇಳೆ ಅಂತ ಬೇಳೆ ಕೊಡ್ತೀನಿ. ಮಲ್ಕೊಂಡು ಎದ್ದ ಒಂದು ಎರಡನೇ ಸರಿ ನಿದ್ದೆ ಮುಗೀತು. ಈಗ ಬೆಳಿಗ್ಗೆ ಎದ್ದವ ವಾಪಸ್ ಮತ್ತೆ 12 ಗಂಟೆಯಿಂದ 1 ಗಂಟೆವರೆಗೆ ಮತ್ತೊಂದು ಸರಿ ಮಲ್ಕೊಂಡು ಎದ್ದಾನ. ನಾನು ರಾತ್ರಿ ನೆನ್ಸಿ ಹಾಕಿದ್ದು ಶೇಂಗಾಕಾಳು ತಿನ್ನಕ್ಕೆ ಟೈಮ್ ಕೊಡಿಲ್ಲ. ಇಷ್ಟು ಹಂಗೆ ಉಳ್ಸೀನಿ ರೀ. ಕೆಲಸ ಮಾಡ್ಕೊತ ಒಂದೊಂದೊಂದು ಕಾಳು ಮೇಯೋದು. ಈಗ ರೊಟ್ಟಿ ಮಾಡ್ಬೇಕ್ರಿ. ಇದನ್ನ ಸಾರಿಗೆ ಒಗ್ಗರಣೆ ಕೊಟ್ಟು ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ. ಬೆಳಿಗ್ಗೆ ಮಾಡಿದ್ದು ಪಾಲಕ್ ರೈಸ್ ಅಂತ ಸಾಕಷ್ಟೈತಿ. ಇನ್ನು ರೊಟ್ಟಿ ಸಾರು ಮಾಡಿದ್ರೆ ಮಧ್ಯಾಹ್ನದ ಅಡುಗೆ ಮುಗೀತು. ಬೆಂಡೆಕಾಯಿ ತಂದೀನಿ ರೀ. ಬೆಂಡೆಕಾಯಿನ ಫ್ರೈ ಮಾಡಬೇಕು, ರೊಟ್ಟಿ ಜೊತೆಗೆ ಚಲೋ ಆಗುತ್ತೆ ಅಂತ ಅಂದ್ಕೊಂಡು ತಂದೀನಿ. ನೋಡ್ಬೇಕು ಟೈಮ್ ಆಗುತ್ತೆ ಇಲ್ಲ. ಯಜಮಾನ್ರು ಅಷ್ಟರೊಳಗೆ ಬಂದ್ರೆ ಮಾಡೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಆಗಂದ್ರೆ ಮಾಡ್ಬೋದು. ಈಗ ನಾವು ಏನು ಮಾಡೋಣ, ನಮ್ಮ ತನು ಬೇಳೆ ಕೊಡೋಣ ಫಸ್ಟ್. ಯಾಕಂದ್ರೆ ಬೇಳೆ ಕೊಳ್ಳಿ ತೊಲು ಎರಡು ಬೇಳೆ ಮಿಕ್ಸ್ ಮಾಡ್ಯಾರ. ನಂಗೆ ಪಿತ್ತ ಒಂದು ಜಾಸ್ತಿ ಆಗ್ತದಲ್ಲ, ಹಂಗೆ ತೊಗರಿಬೇಳೆ ತಿನ್ಬೇಡ ಅಂತ ಹೇಳ್ಯಾರ. ಹಾಗಾಗಿ ಸ್ವಲ್ಪ ಹೆಸರು ಬೇಳೆ ಸ್ವಲ್ಪ ತೊಗರಿಬೇಳೆ ಮಿಕ್ಸ್ ಮಾಡಿ ಹಾಕೀನಿ.
ಆಮೇಲೆ ಸ್ನೇಹಿತರೆ, ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ತಮ್ಮ ರೀ, ನಮ್ಮ ತಮ್ಮ ನನ್ನ ಒಡ ಹುಟ್ಟಿದ ತಮ್ಮ ಮನೆ ಓಪ್ನಿಂಗಿಗೆ ಬಂದಿದ್ರು. ಆದರೆ ಇವನು ನಮ್ಮ ಚಿಕ್ಕಮ್ಮನ ಮಗ ಬಂದಿರಲಿಲ್ಲ. ಅವನು ಇದೇ ಫಸ್ಟ್ ಟೈಮ್ ಬಂದಿರೋದು. ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತು ಈ ಸಲ. ನಮ್ಮ ತಮ್ಮರಿಗಂತೂ ಇಬ್ರಿಗೂ ಮನೆ ಭಾಳ ಇಷ್ಟ ಆಯ್ತು. ನಮ್ಮ ಚಿಕ್ಕಮ್ಮ ಮಗ ಅಂತೂ ಭಾರಿ ಚಂದ ಮಾಡ್ಕೊಂಡ್ರಕ್ಕವ. ಸಣ್ಣದಿದ್ದರೂ ಎಲ್ಲ ನೀಟಾಗಿ ಅಂತಾಗಿ ಇಂಥದ್ದಿಲ್ಲ, ನಂಗೆ ಇಲ್ಲೆಲ್ಲ ನೀಟಾಗಿ ಮಾಡಿಕೊಟ್ರೆ ಮುಂದಷ್ಟು ಜಾಗ ಐತಿ, ಭಾರಿ ಚಂದ ಐತೆ ಮನೆ ಅಂತೇಳಿ ಹೇಳ್ದೆ. ಭಾಳ ಖುಷಿ ಆಯಿತು. ಆಮೇಲೆ ಫಸ್ಟ್ ಟೈಮ್ ನಮ್ಮ ಮನ್ಯಾಗ ಎಷ್ಟು ಜನ ಹೆಣ್ಮಕ್ಳು ಬಂದೋಗ್ಯಾರ, ನನ್ನ ಅಕ್ಕ ತಂಗಿಯರು, ನಮ್ಮ ಅವ್ವರೆಲ್ಲ. ಅವ್ರು ಸತ ಹೇಳಿದ್ದಿಲ್ಲ. ಅವ್ನು ಹೇಳಿದ, ಸಾಮಾನೆಲ್ಲ ಭಾರಿ ನೀಟಾಗಿ ಹೊಂದಿಸ್ಕೊಂಡು ಅಕ್ಕ, ಭಾಳ ಚಂದ ಆಗೈತಿ, ಅಡುಗೆ ಮನೆ ಸಣ್ಣದಿದ್ರು ಕಂಡು ಚಂದ ಇಟ್ಕೊಂಡಿದ್ದಿ ಅಂತ ಹೇಳಿದ. ಹಾಗೆ ಅವ್ರಿಗೆ ಅಡುಗೆನೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾ ಮಾಡಿರೋಂಥ ಅಡುಗೆಗೂ ಭಾಳ ಇಷ್ಟಪಟ್ಟರು. ಭಾಳ ಚಲೋ ಮಾಡ್ತೀನಿ ಅಡುಗೆ ಅಕ್ಕವ್ವ ಅಂತೇಳಿ ಹೇಳಿದ್ರು. ಅದು ಭಾಳ ಖುಷಿ ಆಯಿತು. ಇನ್ನೊಂದು ಏನಪ್ಪ ಅಂದ್ರೆ, ಯಾರಾದರೂ ಮಾಡಿರೋ ಅಡುಗೆನ ಹೊಗಳಿ ತಿಂತಾರಲ್ಲ, ಅವಾಗ ಇನ್ನೂ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ ಮಾಡಿದ್ದಕ್ಕೂ. ನಂಗೆ ನಾನು ಅವ್ರಿಗೇನು ಫಸ್ಟ್ ಬಂದು ಮೊನ್ನೆ ಬಂದು ಸಂಜೆ ಬಂದ್ರಲ್ಲ ರೀ, ಆ ಸೋಯಾ ಚಂಕ್ಸ್ ಗ್ರೇವಿ ಮಾಡಿದ್ನಲ್ಲ, ಅದಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟರು. ಅವರು ನಾನ್ ವೆಜ್ ಇಷ್ಟಪಡ್ತಾರೆ ಮೇನಾಗಿ. ಅವರಿಗೆ ಆ ಸೋಯಾ ಚಂಕ್ಸ್ ಮಾಮೂಲಿಯಾಗಿ ಇಷ್ಟನೇ ಆಗುತ್ತೆ. ಭಾರಿ ಮಸ್ತಾಗಿತ್ತು, ಸೇಮ್ ಡಾಬಾದಾಗ ತಿಂದಂಗೆ ಆಯಿತು ಅಂತಂದರು. ನೆಕ್ಸ್ಟು ಪೂರಿ, ಪಡ್ಡು ಎಲ್ಲನೂ ಇಷ್ಟಪಟ್ಟರು. ಭಾರಿ ಚಲೋ ಮಾಡ್ತೀಯ ಅಂತ ಪ್ರತಿ ಊಟದ ಪ್ರತಿ ನಾಷ್ಟದನ್ನೇ ಮಾಡುವಾಗಲೂ ಹೇಳಿದರು. ನಂಗೆ ಖುಷಿ ಆಯಿತು. ಆಮೇಲೆ ಸಂಬಂಧಗಳ ಬೆಲೆ ಎಷ್ಟು ಇರುತ್ತೆ ಅಂತೇಳಿ ಗೊತ್ತಾಯ್ತು ಈಗ. ಯಾಕಂದ್ರೆ.